ಗೆತ್ತೊಂದು ಯಾನೊಂಜಾರು ಏನೆಲ್ಲ ಮಲ್ಪದು ಆರ್ ಅಂಚಿಂಚಿ ಪೋತಿನ ರತ್ತಿಗೆ
ಈರ್ನ ಇಲ್ಲ
ಪತ್ತು ಈ ಬಂಗುಡೆನ್ ತೂಲೈ ಎಂಚೊಲು ತೂಲೈ ಈ ಬಂಗುಡೆ.
Hi, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಹಾಕುವ ಯಾವುದೇ ವಿಡಿಯೋ ನಿಮಗೆ ಫಸ್ಟ್ ಬಂದು ತಲುಪೋದು. ನೀವು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ, ಏನೇ ಇದ್ರೂ ಕಮೆಂಟ್ ಹಾಕಿ, ಓಕೆನಾ? ನಿಮ್ಮ ಪ್ರಶ್ನೆಗೆ ಉತ್ತರ ನಾನು ಕೊಡ್ತೀನಿ, ಓಕೆನಾ? ಬನ್ನಿ, ಇವತ್ತು ನಾನು ರೆಡಿಯಾಗಿ ಟೀ ಕುಡ್ದಾಯಿತು. ಓಟ್ ರೊಟ್ಟಿ ಮಾಡಿದರು. ಬನ್ನಿ, ಓಟ್ ರೊಟ್ಟಿ ನಾನು ತೋರಿಸ್ತೇನೆ ಹೆಂಗಿರುತ್ತೆ ಅಂತೇಳಿ. ಓಟ್ ರೊಟ್ಟಿ ಗೊತ್ತಲ್ವ ನಿಮಗೆ? ಓಟ್ ರೊಟ್ಟಿ ಬನ್ನಿ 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 ನೋಡಿ, ಓಟ್ ರೊಟ್ಟಿ ಓಟ್ ರೊಟ್ಟಿ ಓಟ್ ರೊಟ್ಟಿ ನೋಡಿ ನೋಡಿ, ಇದು ಓಟ್ ರೊಟ್ಟಿ. ಇದಕ್ಕೆ ಚಿಕನ್ ಸಾಂಬಾರು ಇನ್ನೂ ಚೆನ್ನಾಗಾಗುತ್ತೆ, ಫಿಶ್ ಇನ್ನೂ ಚೆನ್ನಾಗಾಗುತ್ತೆ. ನಂದಂತೂ ಆಯಿತು. ಗ್ರೀನ್ ಟೀ ಕುಡಿದೆ. ಬನ್ನಿ, ಸ್ನಾನ ಮಾಡಿ ಬಂದೆ. ಹಾಗೆಯೇ ದೇವಸ್ಥಾನಕ್ಕೆ ಹೊರಡುವ. ಅದು ಯಾವ ದೇವಸ್ಥಾನಕ್ಕೆ ಅಂತೇಳಿ ತೋರಿಸ್ತೀನಿ ಬನ್ನಿ. ಹಾಗೇನೆ ದೀಪ ಎಲ್ಲ ಪೂಜೆ ಎಲ್ಲ ಆಯಿತು, ಪೂಜೆ ಮಾಡಿ ಆಯಿತು, ದೀಪ ಇಟ್ಟಾಯಿತು, ದೀಪ ಇಟ್ಟು ಪೂಜೆ ಮಾಡಿ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೊರಡುವ. ಫಸ್ಟ್ ನಮ್ಮ ಮನೆಯ ಪೂಜೆ ಮಾಡಬೇಕು. ಯಾವ ದೇವಸ್ಥಾನಕ್ಕೆ ಹೋದರು ಫಸ್ಟ್ ನಾವು ಮನೆಯ ಪೂಜೆ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು, ಓಕೆನಾ? ಅದರಲ್ಲಿರೋದು ಯಾವುದೇ ಇರಲಿ. ಹಾಗೆಯೇ ಇವಾಗ ರೆಡಿಯಾಗಿದೆ, ಇನ್ನು ಹೋಗುವ. ತುಂಬ ದಿನ ಆಯಿತು ನಾನು ಸರಿಯಾಗಿ ಲಾಗ್ ಮಾಡಿಲ್ಲ. ಹಾಗೆಯೇ ಬನ್ನಿ, ಇನ್ನು ರೆಡಿಯಾಗಿ ಹೋಗುವ. ರೆಡಿ ಏನಿಲ್ಲ, ನಂದು ಇಷ್ಟೇ ಮಾಮೂಲಿ ಸಿಂಪಲಾಗಿ ಅಷ್ಟೇ. ನಾನು ಎಲ್ಲಿ ಹೋಗುವಾಗಲೂ ಇದೇ ಥರ. ಜಸ್ಟ್ ಸಾರಿ ಎಲ್ಲ ಉಡೋಕ್ಕಾಗಲ್ಲ, ಕಾರಣ ಗೊತ್ತಿರಬೇಕು ನಿಮಗೆ. ಕಡಿಮೆ ಉಡ್ತೇನೆ ನಾನು. ನಾನು ಜಾಸ್ತಿ ಡ್ರೆಸ್ ಮಾಡ್ತೇನೆ, ಡ್ರೆಸ್ಸಿಂಗ್ ಯೂಸ್ ಮಾಡ್ತೇನೆ ಜಾಸ್ತಿ ಡ್ರೆಸ್ಸೇ, ಓಕೆನಾ? ಬನ್ನಿ, ತುಂಬ ದಿನ ಆಯಿತು ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರನ್ನು ನೋಡದೆ ತುಂಬ ದಿನ ಆಯಿತು, ನೋಡಬೇಕು ಅಂತ ಅನಿಸಿತ್ತು. ಹಾಗೆ ನಾನಿವತ್ತು ಹೋಗುವ ಅಂತೇಳಿ ರೆಡಿಯಾದೆ. ಬನ್ನಿ ಹೋಗುವ, ಓಕೆನಾ? ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ. ಬನ್ನಿ, ಹಾಂ, ಇನ್ನೊಂದು ವಿಷಯ, ನಮ್ಮ ಪಕ್ರು ಜಾನುನ ಯಾರ್ಯಾರು ಕೇಳ್ತಾ ಇದ್ರೋ ಇವಾಗ ನಾನು ತೋರಿಸ್ತೀನಿ ಬನ್ನಿ. ಹೆಂಗಿದ್ದಾರೆ ಏನು ಅಂತೇಳಿ ಬನ್ನಿ ನೋಡ್ಕೊಂಡು ಬರುವ, ಓಕೆನಾ? ಹ್ಞೂ, ಹೆಂಗಿದ್ದಾರೆ ಅವರು? ಸಪ್ರಾಗಿದ್ದಾರಾ? ಅಲ್ಲ, ನನ್ನದು ಪರಿಚಯನೇ ಇಲ್ವಾ? ಬನ್ನಿ ತೋರಿಸ್ತೀನಿ. ಜಾನು ಜಾನು ಇದ್ದಾನೆ. ಹ್ಞೂ, ಆದರೆ ನೋಡಿ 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 ನೋಡಿ, ನಾವು ಕಟೀಲ್ಗೆ ಬಂದ್ವಿ ನೋಡಿ, ಎಷ್ಟು ರಶ್ ಇದೆ ಅಂತೇಳಿ. ಒಳಗಡೆ ಹೋಗಿಲ್ಲ, ಇವಾಗ ಬಂದಿದ್ದಷ್ಟೇ. ನೋಡಿ ತುಂಬ ರಶ್ ಇದೆ ಅಂತ, ತುಂಬ ರಶ್, ತುಂಬ ರಶ್. ಈ ದೇವಸ್ಥಾನ ಕಾಣ್ತಾ ಇದೆ ನೋಡಿ, ತುಂಬ ತುಂಬ ರಶ್ ಇದೆ. ನೋಡಿದ್ರಲ್ವಾ? ಇವಾಗ ಒಳಗಡೆ ಹೋಗ, ಭಾರಿ ರಶ್ ಇದೆ. ಬನ್ನಿ ಒಳಗಡೆ ದರ್ಶನ ಮಾಡುವ. ನಾವಿವಾಗ ಬಂದಿದ್ದಷ್ಟೇ ನೋಡಿ ಎಷ್ಟು ರಶ್, ಶುಕ್ರವಾರ ಅಲ್ವಾ ಅದಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ರಶ್ ಇದೆ ಅಂತೇಳಿ ನಿಮಗೆ ಗೊತ್ತಾಗತ್ತೆ. ಹ್ಞೂ, ಗೊತ್ ಎಷ್ಟು ರಶ್ ಇದೆ ಅಂತೇಳಿ ನೋಡಿ. ಬನ್ನಿ ಹೋಗ್ತಾ ಇರುವ, ಓಕೆನಾ? ನಂದು ಅಲ್ಲಿ ಹರಕೆ ಒಂದು ಬಾಕಿ ಇತ್ತು, ಸಾರಿ ಆ್ಯಂಡ್ ಹೂವು ಮತ್ತು ಕುಂಕುಮ ಎಲ್ಲ ಒಟ್ಟಿಗೆ ತಗೊಂಡ್ಬಿಟ್ಟು ಒಳಗಡೆ ಹೋದ್ವಿ. ಹಾಂ, ಇದ್ರಲ್ಲ ಫ್ರೆಂಡ್ಸ್, ಒಳಗಡೆ ನಾನು ವಿಡಿಯೋ ಮಾಡ್ಕೊಂಡಿಲ್ಲ, ಪೂಜೆ ಮಾಡ್ಕೊಂಡು ಬಂದ್ವಿ ನೋಡಿ.
ಜನ ಇದ್ದಾರೆ ಅಂತ ಹೇಳಿ ನೋಡಿದ್ರಲ್ವಾ? ನಾನು ಹರಕೆ ತೀ ಕೊಟ್ಟು ಬಂದೆ. ನಾನು ಬಂದಿದ್ದು ಯೂಟ್ಯೂಬ್ ಪರವಾಗಿ ಬಂದಿದ್ದು, ಬೇಡ್ಕೊಂಡಿದ್ದೆ ಅವತ್ತು. ಅದು ನಂದು ಹರಕೆ ಬಾಕಿ ಇತ್ತು, ಅದನ್ನು ತೀರ್ಸಕ್ಕೆ ಬಂದೆ. ಬನ್ನಿ, ನೋಡಿದ್ರಲ್ವಾ? ನೀವು ಕೂಡ ಬನ್ನಿ. ಊಟಕ್ಕೆ ಹೋಗ್ತಾ ಇದ್ದೀವಿ ಅನ್ನ ಸಂತರ್ಪಣೆದ. ಬನ್ನಿ, ರಶ್ ಇದೆ ನೋಡು, ಅಲ್ಲಿನ ಹೆಂಗಿದೆ ಏನು ಅಂತೇಳಿ ಬನ್ನಿ ನೋಡ್ಕೊಂಡು ಬರುವ. ಎಷ್ಟೇ ರಶ್ ಇದ್ರು ದೇವರ ಪ್ರಸಾದ ಊಟ ಮಾಡಲೇ ಹೋಗಬೇಕು, ಓಕೆನಾ? ಬನ್ನಿ, ಹೋಗ್ತಾ ಇದ್ದೇವೆ ನೋಡಿ. ಇಲ್ಲಿನೂ ರಶ್ ಇದೆ. ಗಂಟೆ ಇವಾಗ ಹನ್ನೆರಡು ಆಯ್ತು. ಇವಾಗ ಬೇಗ ಸ್ಟಾರ್ಟ್ ಮಾಡ್ತಾರೆ. ಫ್ರೆಂಡ್ಸ್ ನೋಡಿದ್ರಲ್ವಾ? ದೇವರ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಆಮೇಲೆ ಲಕ್ಷ್ಮಿನ ನೋಡಕ್ಕೆ ಹೋಗ ಬನ್ನಿ, ಓಕೆನಾ? ನದಿ ನೋಡಿ, ಅಲ್ಲಿ ಕೆಳಗಡೆ ನದಿ.
ಊಟ ಆಯ್ತು ನಮ್ದು, ಸೂಪರ್.
ಬಾಯ್ತಾ.
ರಿಟರ್ನ್ ಬರ್ತಾ ಇದ್ವಿ. ಊಟ ಮಾಡಿ ಲಕ್ಷ್ಮಿಯನ್ನ ನೋಡಿ ಇವಾಗ ರಿಟರ್ನ್ ಬಂದ್ವಿ. ಬನ್ನಿ. ಅಂದ್ರೆ ತುಂಬಾ ಸೆಕೆ ಆಯ್ತಪ್ಪ, ತುಂಬಾ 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 ಸೆಕೆ ಇದೆ. ಮೋಡ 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 ಇರೋದ್ರಲ್ಲಿ ಸೆಕೆ. ಬಿಸಿ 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 ಊಟ ಮಾಡಿದಲ್ವ, ಅನ್ನ ಸಂತರ್ಪಣೆ ತುಂಬಾ ಚೆನ್ನಾಗಿದೆ.
ನಾನು
ಹಾಗೆಯೇ ನಾವು ಬರುವಾಗ ಇಲ್ಲಿ ಆಳ್ವಾಸ್ ಹತ್ರ ಆಳ್ವಾಸ್ ಏನು ಕಾರ್ಯಕ್ರಮ ನಡೀತಾ ಇತ್ತು, ಅಲ್ಲಿಗೆ ಹೋಗಿ ಹತ್ತು ತಾರೀಕಿಗೆ ಸ್ಟಾರ್ಟ್ ಆಗಿದೆ ಈ ಕಾರ್ಯಕ್ರಮ. ಅಲ್ಲಿ ಬರುವಾಗ ಸ್ವಲ್ಪ ಆ ಗೊಂಬೆಗಳನ್ನು ನೋಡ್ತಾ ನೋಡುವ ಖುಷಿ ಆಯಿತು, ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಾಳೆ ಸಂಜೆ ಹೋಗಬೇಕು ಅಂತ ಇದ್ದೀನಿ, ನೋಡ ಏನಾಗುತ್ತಂತ ಗೊತ್ತಿಲ್ಲ. ಎಲ್ಲ ಫುಲ್ ವಿಡಿಯೋ ಮಾಡ್ಕೋತೀನಿ. ಇವಾಗ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಇದಕ್ಕೆ ಬರುವಾಗ ಮಾಡಿಕೊಂಡೆ ನೋಡಿ. ಇದೆಲ್ಲ ನೋಡುವಾಗ ತುಂಬ ಖುಷಿ ಆಯಿತು. ಈ ಗೊಂಬೆಗಳು ಗೊಂಬೆಗಳನ್ನು ಅದು ಹೂವಂತೂ ತುಂಬ ಚೆನ್ನಾಗಿತ್ತು. ಹೂವು ನೋಡುವಾಗ ಇನ್ನೂ ಖುಷಿ ಆಯಿತು. ಅದೆಷ್ಟು ಚೆನ್ನಾಗಿ ಗೊಂಬೆಗಳನ್ನು ನಿಲ್ಲಿಸಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿತ್ತು ನೋಡಿ. ಎಲ್ಲ ಫುಲ್ಲು ಇದು ರೋಡ್ ಸೈಡ್ ಎಲ್ಲ ಗೊಂಬೆಗಳನ್ನೇ ನಿಲ್ಲಿಸಿದ್ದಾರೆ. ಆದರೆ ರಾತ್ರಿ ಎಲ್ಲ ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಎಲ್ಲ. ನಾನು ವಿಡಿಯೋ ಮಾಡ್ಕೋತೇನೆ, ನಾಳೆ ಒಂದು ವೇಳೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೇನೆ, ನೋಡುವ. ನೋಡಿ ಗೊಂಬೆಗಳು ಒಂದಕ್ಕೊಂದು ಒಂದಕ್ಕೊಂದು ಚೆನ್ನಾಗಿದೆ ನೋಡಿ. ಅದಕ್ಕೆ ಅದರ ಕೆಳಗಡೆ ಒಂದು ಹೂಗಳನ್ನು ಕ್ರೋಟನ್ ಚೆಂಡು ಹೂವು, ಇನ್ನೊಂದು ಚೆಂಡು ಹೂವು ಇದೆ, ಎಲ್ಲ ಹೂಗಳ ಹಾಕಿದ್ದಾರೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ ಅಂತೂ ತುಂಬ ಖುಷಿಯಾಗಿತ್ತು ನೋಡಿ. ನಾನು ರೋಡಲ್ಲಿ ಹೋಗುವಾಗ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದಿದ್ದು. ಹಾಗೆಯೇ ಬರುವಾಗ ಅಲ್ಲಿ ಫಿಶ್ ಮಾರ್ಕೆಟ್ ಇದೆ, ಅದಕ್ಕೂ ಹೋದೆ. ಅಲ್ಲಿ ಫಿಶ್ ತಗೊಂಡು ಫಿಶ್ಗೆ ಎಷ್ಟು ಏನು ಕೆ ಜಿಗೆ ಎಷ್ಟು ಬರುತ್ತೆ ಅಂತೇಳಿ ಎಲ್ಲ ಕೇಳಿಕೊಂಡು ನಮಗೆ ಬೇಕಾದಷ್ಟು ಫಿಶ್ ತಗೊಂಡ್ವಿ.
ನೂರು ರೂಪಾಯಿಗೆ ಐನೆ ಬಾರಿ ಬಂದ್ರೆ ಕೊನು ಬಾರಿ ಲ್ಯಾಕ್
ತಗೊಂಡು ಸ್ವಲ್ಪ ಅವ್ರ ಹತ್ರ ಫಿಶ್ ಸೇಲ್ ಮಾಡ್ತಾರಲ್ವ, ಅವರು ಸ್ವಲ್ಪ ಮಾತಾಡಿದರು. ಅವರು ಮಾತಾಡಿದ್ದು ನಾನು ಹಾಕಿಲ್ಲ, ಯಾಕೆಂದರೆ ತುಂಬ ಬೇಜಾರಲ್ಲಿ ಮಾತಾಡಿದವರು. ಅವರ ಕತೆಗಳನ್ನು ಹೇಳ್ಕೊಂಡಿದ್ದು. ಅವರ ಹಸ್ಬೆಂಡ್ ಮೊನ್ನೆ ತೀರಿ ಹೋಗಿದ್ದಾರಂತೆ, ಅದರ ಸ ಆ್ಯಕ್ಸಿಡೆಂಟ್ ಆಗಿತ್ತಂತೆ. ಅದನ್ನು ಸ್ವಲ್ಪ ಮಾತಾಡಿದರು, ಬೇಜಾರು ಮಾಡಿಕೊಂಡಿದ್ರು. ಅದೆಲ್ಲ ರಿಯಲ್ ಮಾತಾಡಿದ್ದನ್ನು ನಾನು ಹಾಕಿಲ್ಲ, ಯಾಕಂದರೆ ತುಂಬ ಬೇಜಾರಲ್ಲಿ ಮಾತಾಡ್ತಾಯಿದ್ರು. ನನಗೂ ಬೇಜಾರಾಯಿತು ಕೇಳುವಾಗ. ನೋಡಿ ಮಾತಾಡಿ ಬೇಜಾರು ಮಾಡ್ಕೋತಾ ಇದ್ದರು. ಯಾರೇ ಆಗಲಿ ಗಾಡಿ ಓಡಿಸುವಾಗ ಒಂದು ಜೀವ ಒಂದು ಜೀವ ಹೋಗಿ ಹೋಗ್ತಾ ಇದೆ, ಯಾರದೇ ಜೀವ ಆಗಲಿ ನೋಡಿ, ಆ ಜೀವದ್ದು ಕುಟುಂಬಗಳು ಅಳ್ತಾ ಇರುತ್ತವೆ. ಯಾರೋ ಗಾಡಿ ಓಡಿಸುವಾಗ ಯಾರೋ ತಾಗಿಸಿಬಿಟ್ಟು ಓಡಿದ್ದಾನೆ, ಯಾರು ಅಂತ ಗೊತ್ತಿಲ್ಲ. ಇವರ ಹಸ್ಬೆಂಡಿಗೆ ಹಸ್ಬೆಂಡ್ ತೀರಿ ಹೋಗಿದ್ದಾರೆ, ತುಂಬ ಹಾಸ್ಪಿಟ್ಲಲ್ಲಿ ಖರ್ಚು ಮಾಡಿದಾರಂತೆ, ಬದುಕಿ ಉಳಿದಿಲ್ಲಂತೆ. ಇವರು ಬೇಜಾರು ಮಾಡ್ಕೊಂಡಿದ್ರು, ನಂದು ಕತೆ ಹೀಗೆ ಆಯಿತು, ಹಸ್ಬೆಂಡ್ ಇಲ್ಲ, ಅಳ್ತಾ ಇದ್ದರು, ಆ್ಯಕ್ಸಿಡೆಂಟ್ ಆಯಿತು, ಅವನು ಯಾರೋ ಒಬ್ಬ
ಆಕ್ಸಿಡೆಂಟ್ ಮಾಡಿ ಹೋಗಿದ್ದಾನೆ ಅಂತೇಳಿ. ಅವನು ಗಾಡಿ ಅವನು ಸಿಕ್ಕಿಲ್ಲ. ಯಾರೇ ಆಗಲಿ ಗಾಡಿ ಓಡಿಸುವಾಗ ಸ್ವಲ್ಪ ನಿಧಾನಕ್ಕೆ ಓಡಿಸಿ. ಇನ್ನೊಂದು ಜೀವ ಅಲ್ಲಿ ಅಳ್ತಾ ಇರುತ್ತೆ ಜೀವನ ಪೂರ್ತಿ. ಹೋಗುವವರು ಹೆಂಗೋ ಹೋಗಿಬಿಡ್ತಾರೆ, ಇಲ್ಲಿ ಉಳಿದ ಜೀವಗಳು ಅಳ್ತಾ ಇರ್ತಾರಲ್ವ, ಅದನ್ನು ನೋಡುವಾಗ ಕರಳು ಕಿತ್ತು ಬರುತ್ತೆ. ನನಗೂ ಬೇಜಾರಾಯಿತು ಇವರ ಪರಿಸ್ಥಿತಿ ನೋಡುವಾಗ. ನೋಡಿ, ಫಿಶ್ ಸೇಲ್ ಮಾಡ್ತಾರೆ ಇವರು. ಹಾಗೆ ನಾನು ಸ್ವಲ್ಪ ಫಿಶ್ ತಗೊಂಡೆ. ಕೊಡ್ತಾಯಿದ್ರು, ತಗೊಳ್ಳಿ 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 ಅಂತೇಳಿ ಮಗಳ ಥರ ಮಾತಾಡಿದರು. ನನಗೆ ತುಂಬ ಖುಷಿ ಆಯಿತು ಮಾತಾಡಿದ್ದು. ತುಂಬ ಬಿಸಿಲಲ್ಲಿ ಕೂತ್ಕೊಂಡು ಸೇಲ್ ಮಾಡ್ತಾಯಿದ್ರು. ಆ ಪರಿಸ್ಥಿತಿ ನೋಡೋದಾದರೆ ಯಾರಿಗೂ ಬೇಡ. ಹಾಗೆಯೇ ಫಿಶ್ ತಗೊಂಡು ನಾವು ವಾಪಸ್ ಬಂದ್ವಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯ್ತು ಅವ್ರು ಲೈಕ್ ಕೊಡಿ. Thank you so much. Next ವೀಡಿಯೋದಲ್ಲಿ ಸಿಗುವ. ಬಾಯ್.